ಹೋರಾಟ ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಆವಾಜ್ ಆವಾಜ್, ಬೇಕೇ ಬೇಕು, ಬೇಕೇ ಬೇಕು. BT Act Buddha Gaya ಬೇಕೇ ಬೇಕು. ಆವಾಜ್.
ವಿಹಾರವನ್ನು ನಡೆಸಿ ಅಲ್ಲಿಂದ ಇಲ್ಲಿವರೆಗೂ ಕೂಡ ಅದನ್ನ ಗೈರ್ ಕಾನೂನಾಗಿ ನಡೆಸಿಕೊಂಡು ಬರ್ತಾ ಇತ್ತು. ಈಗ ಭಾರತೀಯ ಬೌದ್ಧ ಮಹಾಸಭಾದ ಆದರಣೀಯ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾದಂಥ ಅಂಬೇಡ್ಕರ್ ಅವರ ಎರಡನೇ ಮೊಮ್ಮಗರಾದಂಥ ಭೀಮರಾವ್ಜಿ ಅಂಬೇಡ್ಕರ್ ಅವರು ದೇಶಾದ್ಯಂತ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಭಾರತೀಯ ಬೌದ್ಧ ಮಹಾಸಭಾದ ನೇತೃತ್ವದಲ್ಲಿ ಮಹಾಬೋಧಿ ಮಹಾವಿಹಾರವನ್ನ ಮುಕ್ತಗೊಳಿಸಬೇಕು ಅಂತ ಹೇಳಿ ಜನಾಕ್ರೋಶ ಪ್ರತಿಭಟನೆಯನ್ನ ಇಡೀ ದೇಶದಲ್ಲಿ ಹಮ್ಮಿಕೊಂಡಿದ್ದು, ಆ ನಿಮಿತ್ತವಾಗಿ ಇವತ್ತು ವಿಜಯಪುರ ಜಿಲ್ಲೆಯ ಭಾರತೀಯ ಬೌದ್ಧ ಮಹಾಸಭಾದ ಮಹಿಳಾ ವಿಭಾಗ ಮತ್ತು ಭಾರತೀಯ ಬೌದ್ಧ ಮಹಾಸಭಾದ ಪುರುಷ ವಿಭಾಗದ ವತಿಯಿಂದ ಈ ಜನಾಕ್ರೋಶ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಇದರನ್ನು ಕುರಿತು ಪ್ರಭುಗೌಡ.
We want justice. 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 BT Act ರದ್ದಾಗಲೇಬೇಕು. 1949 BT Act ರದ್ದಾಗಲೇಬೇಕು. 1949 BT Act ರದ್ದಾಗಲೇಬೇಕು. 1949 BT Act ರದ್ದಾಗಲೇಬೇಕು.
ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನಮನವನ್ನು ಸಲ್ಲಿಸ್ತಾ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮೂಲಕ ಈ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗೆ ಮನವಿಯನ್ನು ಸಲ್ಲಿಸಲಿಕ್ಕೆ ನಾವು ಇವತ್ತು ಬಂದಿದ್ದೀವಿ. ಬಹುಮುಖ್ಯ ಕಾರಣ ಏನಂತಂದ್ರೆ, ಏನು ಬಿಹಾರದಲ್ಲಿ ಬುದ್ಧನ ನಾಡು ಅಂತ ಏನು ಹೇಳ್ತಾ ಇದ್ದೀವಿ, ಆ ನಾಡಿನಲ್ಲಿ ಇರುವಂತಹ ಒಂದು ಪವಿತ್ರವಾದಂಥ ಬುದ್ಧನ ಆಸ್ಥಾನವನ್ನ, ಬುದ್ಧನ ಸ್ಥಳವನ್ನು ಏನಪ್ಪ ಅಂತಂದ್ರೆ, ಈ ದೇಶದ ಪುರೋಶಾಹಿ ವರ್ಗ ಏನಪ್ಪ ಅಂತಂದ್ರೆ ತನ್ನ ಕಪಿಮುಷ್ಟಿಯಲ್ಲಿ ಇಟ್ಕೊಂಡು ಅಲ್ಲಿ ಬರುವಂತ ಆದಾಯ ಏನಪ್ಪ ಅಂತಂದ್ರೆ ಇವತ್ತ ಇಡೀ ದೇಶಾದ್ಯಂತ ತನ್ನ ಜಾಲವನ್ನ ರಾಷ್ಟ್ರೀಯ ಸಂಘ ಇರುತ್ತ ರಾಷ್ಟ್ರದ ಏನು ದೋಷ ಮಾಡುವಂತ ಸಂಘ ಇದೆ RSSಗೆ ಬಳಸಲಿಕ್ಕೆ ಏನಪ್ಪ ಅಂತಂದ್ರೆ ಈ ಹಣ ನೆನಪ ಕಬಳಿಸುವಂತ ವ್ಯವಸ್ಥೆ ಏನಪ್ಪ ಅಂತಂದ್ರೆ ಇವತ್ತ ಬ್ರಾಹ್ಮಣಶಾಹಿಗಳು, ಪುರೋಹಿಶಾಹಿಗಳು, ಮನುವಾದಿಗಳು ಇವತ್ತೇನು ಆಟ ನಡೆಸಿದರೆ ಅದರಿಂದ ಮುಕ್ತಗೊಳಿಸಬೇಕು ಅನ್ನೋ ಹಿನ್ನೆಲೆ ಇಟ್ಕೊಂಡು ಏನಪ್ಪ ಅಂತಂದ್ರೆ ಇವತ್ತ ಭಾರತೀಯ ಬುದ್ಧ ವಿಹಾರದ ಬುದ್ಧ ಸಮಿತಿಯವರು ಎಲ್ಲರೂ ಸೇರಿ ಇಡೀ ದೇಶಾದ್ಯಂತ ಏನಪ್ಪ ಅಂತಂದ್ರೆ ಅದನ್ನ ಆ ಕಾನೂನನ್ನು ರದ್ದುಗೊಳಿಸಿ ಬುದ್ಧಿಸ್ಟ್ ಕೈಗೆ ಅದನ್ನು ಕೊಡಬೇಕು ಅಂತಕೊಂಡು ಇವತ್ತೇನು ಜನಾಂದೋಲನ ನಡೀತಿದೆ. ಈ ಜನಾಂದೋಲನ ಇಡೀ ದೇಶಾದ್ಯಂತ ನಡೀತಾ ಇದೆ. ಇದಕ್ಕೆ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಯವರು ಏನಪ್ಪಾ ಅಂತಂದ್ರೆ ಇವತ್ತರ 75ನೇ ಹುಟ್ಟುಹಬ್ಬ ಆಚರಣೆ ಇದೆ. ಅದು ಅಂಗವಾಗಿ ಏನಪ್ಪ ಇವತ್ತು ನಾವು ಅವನಿಗೆ ಪ್ರತಿಭಟನೆ ಮಾಡುವ ಮೂಲಕವಾಗಿ ನಾವು ಮನವಿ ಸಲ್ಲಿಸ್ತಾ ಇದ್ದೀವಿ. ಬೌದ್ಧ ಧರ್ಮವನ್ನ ಸ್ವತಂತ್ರ ಧರ್ಮ ಇದೆ. ಹೀಗಾಗಿ ಏನಪ್ಪ ಅಂದ್ರೆ ಆ ಬಿಹಾರದಿರ್ತಕ್ಕಂಥ ಬುದ್ಧಗ ಏನಪ್ಪ ಅಂತಂದ್ರೆ ಬುದ್ಧಿಸ್ಟ್ರಿಗೆ ಬಿಟ್ಟು ಕೊಡಬೇಕು ಅಂತಕೊಂಡು ಇವತ್ತು ನಾವು ಮನವಿ ಸಲ್ಲಿಸೋದ್ರ ಮೂಲಕವಾಗಿ ಇಡೀ ದೇಶಾದ್ಯಂತ ಜನಾಕ್ರೋಶ ಮೂಲಕವಾಗಿ ನಮ್ಮ ಧ್ವನಿಯನ್ನ ಕೇಂದ್ರ ಸರ್ಕಾರ ಮುಟ್ಟಿಸಬೇಕು. ಬುದ್ಧಗ ಏನಪ್ಪ ಅಂದ್ರೆ ಪುರೋಶಾಹಿ ವರ್ಗದಿಂದ, ಬ್ರಾಹ್ಮಣಶಾಹಿಯಿಂದ, ಸನಾತನ ಧರ್ಮದಿಂದ ನಾವು ಮುಕ್ತಗೊಳಿಸಿ ಅದನ್ನ ಇಡೀ ಸಂಪೂರ್ಣವಾಗಿ ಏನಪ್ಪ ಅಂದ್ರೆ ಈ ದೇಶದ ಪ್ರಭುತ್ವಕ್ಕೆ, ಈ ದೇಶದ ಪ್ರಜಾಪ್ರಭುತ್ವಕ್ಕೆ ನಾಂದಿ ಹಾಡಿದಂತ ಬುದ್ಧನೇನಪ್ಪ ಅಂತಂದ್ರೆ ಈ ನಾಡಿನ ಸರ್ವಶ್ರೇಷ್ಠ ನಾಯಕರು ಮಾಡ್ಲಿಕ್ಕೆ ನಾವು ಅದನ್ನ ಪೂಜಿಸ್ಲಿಕ್ಕೆ, ಗೌರವಿಸ್ಲಿಕ್ಕೆ ಇವತ್ತು ನಾವು ಮುಕ್ತಗೊಳಿಸ್ಲಿಕ್ಕೆ ಹೋಗ್ತಾ ಇದೀವಿ. ಹೀಗಾಗಿ ಕೇಂದ್ರ ಸರ್ಕಾರ ನಮ್ಮ ಮನವಿಗೆ ಮಣಿದು ಒಲಿದು ನಮಗೆ ಬಿಟ್ಟು ಕೊಡಬೇಕು. ಆ ರದ್ದನ್ನ ಕಾನೂನು ರದ್ದುಗೊಳಿಸಿ ಏನಪ್ಪ ಅಂತಂದ್ರೆ ಅಲ್ಲಿ ಯಾವುದೇ ಪುರೋಶಾಹಿಗಳ, ಬ್ರಾಹ್ಮಣಶಾಹಿಗಳನ್ನ ಕೈವಾಡಿ ಇಲ್ಲಾರ್ದೇನಪ್ಪ ಅಂತಂದ್ರೆ ಮುಕ್ತಗೊಳಿಸಬೇಕು ಅಂತಕೊಂಡು ಈ ಹೋರಾಟದ ಮೂಲಕ ಕೇಂದ್ರ ಸರ್ಕಾರಕ್ಕೆ ನಾನು ಮನವಿ ಸಲ್ಲಿಸ್ತಾ ಇದ್ದೀನಿ, ಒತ್ತಾಯ ಮಾಡ್ತಾ ಇದ್ದೀನಿ. ಜೈ ಭೀಮ್, ಜೈ ಭೀಮ್.
ಕೊಂಡಿರ್ತಕ್ಕಂಥ ಭಾರತೀಯ ಬೌದ್ಧ ಮಹಾಸಭಾ BT act ರದ್ದತಿಗಾಗಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಡೆಸ್ತಕ್ಕಂಥ ಈ ಹೋರಾಟ ನಿಜವಾಗ್ಲೂ ಏನಪ್ಪಾ ಅಂತಂದ್ರೆ ಸರ್ಕಾರ ಮತ್ತು ಕೇಂದ್ರ ಸರ್ಕಾರವನ್ನ ಎಚ್ಚರಿಸುವಂತ ಹೋರಾಟ ಇದಾಗಿದೆ.
ಲೋಗೋ ತಂದಿಲ್ಲ.
ಈ ಸಂದರ್ಭದಲ್ಲಿ ನಾವು ಕೇಂದ್ರ ಸರ್ಕಾರಕ್ಕೆ ಒಂದು ಮನವಿಯನ್ನು ಮಾಡ್ಕೊಳ್ತೇವೆ. ಆ ಬೌದ್ಧರ ಪವಿತ್ರ ಕ್ಷೇತ್ರವಾಗಿರ್ತಕ್ಕಂಥ ಬುದ್ಧಗಯಾವನ್ನ ಬೌದ್ಧರ ಸುಪರ್ದಿಗೆ ಕೊಡಬೇಕು ಅಂತಕ್ಕಂಥ ಒಂದು ಹಕ್ಕೊತ್ತಾಯವನ್ನು ಇಟ್ಟುಕೊಂಡು ದೇಶಾದ್ಯಂತ ಮಾಡ್ತಕ್ಕಂಥ ಹೋರಾಟ ಏನಿದೆಯಲ್ಲ, ಇದು ನ್ಯಾಯಯುತವಾಗಿರ್ತಕ್ಕಂಥ ಹೋರಾಟ. ಜಗತ್ತಿಗೆ ಪ್ರಜಾಪ್ರಭುತ್ವ ಮತ್ತು ನ್ಯಾಯ, ಪ್ರೀತಿ ಮತ್ತು ಸಮಾನತೆ, ಅಹಿಂಸೆಯ ಮಾರ್ಗವನ್ನು ಬೋಧನೆ ಮಾಡಿರ್ತಕ್ಕಂಥ ಭಗವಾನ್ ಬುದ್ಧರ ಈ ಸಂದರ್ಭದಲ್ಲಿ ನಾವು ಆ ಕ್ಷೇತ್ರವನ್ನ ಬುದ್ಧರ ಆಚರಣೆಗಾಗಿ ಬೌದ್ಧ ಧರ್ಮದ ಪವಿತ್ರ ಸ್ಥಳವನ್ನಾಗಿ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಬೌದ್ಧರ ಸುಪರ್ದಿಗೆ ಕೊಡಬೇಕು ಅಂತಕ್ಕಂಥದ್ದು, ಬೌದ್ಧರ BT act ಅನ್ನ ಏನದನ್ನ ಬೌದ್ಧರ ವಿರೋಧಿ BT act ಇದೆಯಲ್ಲ ಅದು ರದ್ದು ಮಾಡಬೇಕು ಅಂತಕ್ಕಂಥ ವಿಷಯವನ್ನು ಇಟ್ಟುಕೊಂಡು ನಾವಿಂದು ರಾಜ್ಯ ದೇಶಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಮನವಿ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಾವು ಎಚ್ಚರಿಸ್ತಾ ಇದ್ದೀವಿ ಕೇಂದ್ರ ಸರ್ಕಾರವನ್ನ, ಕೂಡಲೇ ಎಚ್ಚೆತ್ತುಕೊಂಡು ಸರ್ಕಾರ ಆ ಸ್ಥಳವನ್ನ ಅಂದ್ರೆ ಬೌದ್ಧರ ಪವಿತ್ರ ಸ್ಥಳವನ್ನ ಬೌದ್ಧರಿಗೆ ಬಿಟ್ಟು ಕೊಡೋದ್ರ ಮುಖಾಂತರ ನೀವು ಎಚ್ಚರಗೊಳ್ಳಬೇಕು. ಇಲ್ಲದೆ ಇದ್ರೆ ದೇಶದಲ್ಲಿ ಇರ್ತಕ್ಕಂಥ, ದೇಶದ ಹೊರಗಡೆ ಇರ್ತಕ್ಕಂಥ ಎಲ್ಲ ಬೌದ್ಧ ಅನುಯಾಯಿಗಳು ಕೂಡ ರೊಚ್ಚಿಗಳ್ತಕ್ಕಂಥ ಸಂದರ್ಭ ಬಂದರೂ ಬರ್ಬೋದು. ಅದಕ್ಕೆ ಆಸ್ಪದ ಕೊಡದೆ ಕೂಡಲೇ ಎಚ್ಚೆತ್ತುಕೊಂಡು ಸರ್ಕಾರ ನೀವು ಅದನ್ನ BT act ರದ್ದು ಮಾಡಿ ಬೌದ್ಧರ ಪವಿತ್ರ ಸ್ಥಳವನ್ನ ಬೌದ್ಧರಿಗೆ ಹಸ್ತಾಂತರಿಸಬೇಕು ಅಂತಕ್ಕಂಥ ಮನವಿ ನಮ್ಮದಾಗಿದೆ.